ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ.ಎನ್. ವಾಸರೆಯವರು ಅವರ ವಿರುದ್ಧ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಂಘಟನೆಯ ದುರುದ್ದೇಶಪೂರಿತ ಅಪಪ್ರಚಾರದ ಕುರಿತು ಸ್ಪಷ್ಟನೆ ನೀಡಿದ್ದಾರೆ. ಅಲ್ಲದೆ ಮಾನನಷ್ಟ ಮೊಕದ್ದಮೆ ದಾಖಲಿಸುವುದಾಗಿ ಹೇಳಿದ್ದಾರೆ. ನನ್ನ ವಿರುದ್ಧ ಕೆಲ ದಿನಗಳಿಂದ ಸುದ್ದಿ ಮಾಧ್ಯಮ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾನಹಾನಿಕರವಾದ ಹಾಗೂ ತೇಜೋವಧೆಯ ಕೆಲವರ ಹೇಳಿಕೆಗಳು ಬಿತ್ತರವಾಗುತ್ತಿರುವುದನ್ನು ಗಮನಿಸಿದ್ದೇನೆ. ಇದು ಕೆಲವರು ನನ್ನ ಮೇಲೆ ದುರುದ್ದೇಶಪೂರ್ವಕವಾಗಿ ಮಾಡುತ್ತಿರುವ ಸುಳ್ಳು ಆರೋಪ ಹಾಗೂ ಅಪಪ್ರಚಾರಗಳಾಗಿವೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಜೂನ್ 31ರಂದು ಕಾರವಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್, ಕಾರ್ಯದರ್ಶಿ ರಾಘವೇಂದ್ರ ಗಡಪ್ಪನವರ್ ಮತ್ತಿತರರು ಮಾಧ್ಯಮದವರಿಗೆ ತಪ್ಪು ಮಾಹಿತಿ ನೀಡಿ ವೈಯಕ್ತಿಕವಾಗಿ ಹಾಗೂ ಸಾಮಾಜಿಕವಾಗಿ ನನ್ನ ಹೆಸರು ಕೆಡಿಸುವ ಪ್ರಯತ್ನ ಮಾಡಿರುವುದಷ್ಟೇ ಅಲ್ಲದೆ ಅನಗತ್ಯವಾಗಿ ನನಗೂ ನನ್ನ ಕುಟುಂಬಕ್ಕೂ ಮಾನಸಿಕ ಕಿರುಕುಳ ನೀಡಿದ್ದಾರೆ. ಈ ವಿಚಾರವಾಗಿ ಮಾನನಷ್ಟ ಮೊಕದ್ದಮೆ ದಾಖಲಿಸುತ್ತೇನೆ. ಇವರು ಮಾಡಿರುವ ಆರೋಪ ಹಾಗೂ ಮಾಧ್ಯಮಗಳಲ್ಲಿ ಬಂದ ವರದಿಗೆ ಸಂಬಂಧಿಸಿ ನಾನು ಮೊದಲೇ ಸ್ಪಷ್ಟಪಡಿಸುವುದೇನೆಂದರೆ, ನಾನು ನಗರಸಭೆಯಿಂದ ಯಾವುದೇ ಭೂಮಿ ಪಡೆದಿಲ್ಲ. 2018ರ ಸುಮಾರಿಗೆ ನನ್ನ ಮಡದಿ ಒಂದು ಜಾಗವನ್ನು ನಿಯಮಾನುಸಾರ ವ್ಯಕ್ತಿಯೊಬ್ಬರಿಂದ ಖರೀದಿಸಿದ್ದಾರೆ. ಅವರು ಖರೀದಿ ಮಾಡಿರುವುದನ್ನು ಇವರು ನಗರಸಭೆಯಿಂದ ಸೈಟ್ ಪಡೆದಿದ್ದಾರೆ, ಕಬಳಿಸಿದ್ದಾರೆ ಎಂದೆಲ್ಲ ಮಾಧ್ಯಮದವರಿಗೆ ತಪ್ಪು ಮಾಹಿತಿ ನೀಡಿದ್ದಾರೆ. ಜೊತೆಗೆ ಈ ವಿಷಯದಲ್ಲಿ ಅವರು ನನ್ನನ್ನು ದುರುದ್ದೇಶಪೂರ್ವಕವಾಗಿ ಎಳೆದು ತಂದಿದ್ದಾರೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ.ಎನ್. ವಾಸರೆಯವರು ತಮ್ಮ ಮಡದಿಯ ಹೆಸರಲ್ಲಿ ಸೈಟು ಪಡೆದಿದ್ದಾರೆ, ಪರಭಾರೆ ಮಾಡಿಕೊಂಡಿದ್ದಾರೆ ಎಂದೆಲ್ಲ ನಿರ್ಣಾಯಕವಾಗಿ ಹೇಳಿಕೆ ನೀಡಿ ನನ್ನ ತೇಜೋವಧೆ ಮಾಡುವ ಪ್ರಯತ್ನ ಮಾಡಿರುವುದು ಹಾಗೂ ಮಾಧ್ಯಮಗಳಲ್ಲಿಯೂ ಹಾಗೆಯೇ ಬಂದಿರುವುದು ಬೇಸರ ತಂದಿದೆ. ನನ್ನ ಮಡದಿ ದುಡಿಯುವ ಮಹಿಳೆ. ಅವರು ಜಾಗ ಖರೀದಿಸಬಾರದೆಂದು ಕಾನೂನಿನಲ್ಲಿ ಎಲ್ಲಿಯೂ ಇಲ್ಲ. ಖರೀದಿ ಪ್ರಕ್ರಿಯೆ ನಿಯಮ ಬಾಹಿರವಾಗಿದ್ದರೆ ತನಿಖೆಯಾಗಲಿ. ಆದರೆ ಆ ವಿಚಾರದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದ ನನ್ನ ಹೆಸರನ್ನು ದುರುದ್ದೇಶಪೂರ್ವಕವಾಗಿ ಎಳೆದು ತರುವ ಮೂಲಕ ವೈಯಕ್ತಿಕವಾಗಿ ನನ್ನ ಮಾನಹಾನಿ ಮಾಡುವ ಪ್ರಯತ್ನ ಈ ಸಂಘಟನೆಯವರದ್ದಾಗಿದೆ. ನನ್ನ ಮಡದಿ ಈ ಭೂಮಿ ಖರೀದಿಸುವ ಸಮಯದಲ್ಲಿ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನೂ ಆಗಿರಲಿಲ್ಲ. ಹೀಗಿರುವಾಗ ನಾನು ಪ್ರಭಾವ ಬಳಸುವ ಮಾತು ಎಲ್ಲಿಂದ ಬರುತ್ತದೆ? ನಾನು ಪ್ರಭಾವ ಬಳಸಿ ಭೂಮಿ ಪಡೆದಿದ್ದಾರೆಂಬುದು ಸತ್ಯಕ್ಕೆ ದೂರವಾದದ್ದು. ಇದು ನನ್ನ ಹೆಸರು ಕೆಡಿಸುವ ಪ್ರಯತ್ನವಾಗಿದೆ ಎಂಬುದು ಸ್ಪಷ್ಟವಾಗಿ ತಿಳಿಯುತ್ತದೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಮಡದಿ ಎಂದು ಪದೇ ಪದೇ ಹೇಳಿರುವುದು ಹಾಗೂ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸುವುದರ ಹಿಂದಿನ ಅಸಲಿತನವೇನು ಎಂಬುದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕಿದೆ. ನನ್ನ ರಾಜೀನಾಮೆ ಕೇಳಿರುವ ಈ ಸಂಘಟನೆಯ ಕಾರ್ಯದರ್ಶಿ ನ್ಯಾಯವಾದಿ ಆರ್.ವಿ. ಗಡಪ್ಪನವರ್ ಈ ಹಿಂದೆ 2021ರಲ್ಲಿ ನಡೆದ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಯಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿ ಹೀನಾಯವಾಗಿ ಸೋತು ಠೇವಣಿ ಕಳೆದುಕೊಂಡವರು. ನನ್ನ ಮೇಲೆ ಆರೋಪ ಮಾಡಿರುವ ಸಂಘಟನೆಯ ಅಧ್ಯಕ್ಷ ಅಕ್ರಮ್ ಖಾನ್ ನನ್ನ ಪ್ರತಿಸ್ಪರ್ಧಿಗಳನ್ನು ಬೆಂಬಲಿಸಿ ಜಿಲ್ಲೆ ಸುತ್ತಾಡಿ ಆಗಲೇ ನನ್ನ ವಿರುದ್ಧ ಮಾತನಾಡಿದವರು. ಇವರಿಗೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಯಲ್ಲಿ ಅತ್ಯಧಿಕ ಮತ ಪಡೆದು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆಯಾದದ್ದು ಹಾಗೂ ಕೇಂದ್ರ ಸಮಿತಿಯೇ ಪ್ರಶಂಸಿಸುವ ರೀತಿಯಲ್ಲಿ ಕಳೆದ 4 ವರ್ಷಗಳಿಂದ ಮಾಡುತ್ತಿರುವ ಸಂಘಟನೆ, ನಿರಂತರ ಕೆಲಸ ಹಾಗೂ ಪಾರದರ್ಶಕತೆಯ ಬಗ್ಗೆ ಅಸೂಯೆ ಇದೆ. ಮುಂದಿನ ವರ್ಷ ಮತ್ತೆ ಚುನಾವಣೆ ಬರುತ್ತಿದೆ. ಈ ಎಲ್ಲ ಕಾರಣಗಳಿಂದ ಹತಾಶರಾಗಿರುವ ಇವರು ಈಗಿಂದಲೇ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ. ನನ್ನ ಮೇಲೆ ಆರೋಪ ಮಾಡುವವರಲ್ಲಿ ಒಬ್ಬ ತನ್ನ ತಾಯಿ ಹೆಸರಲ್ಲಿದ್ದ ಮನೆ ಹಾಗೂ ಜಾಗವನ್ನು ಬೇರೊಬ್ಬರಿಗೆ ಮಾರುವುದಾಗಿ ಹೇಳಿ ಅವರಿಂದ ಹಣ ಪಡೆದು ನಂತರ ಮನೆ ನೀಡದೆ ಹಣವನ್ನು ವಾಪಸ್ ನೀಡದೆ ವಂಚಿಸಿದವನು. ನಂತರ ನಗದು ಹಣದ ಬದಲಿಗೆ ನೀಡಿದ ಚೆಕ್ ಬೌನ್ಸ್ ಆಗಿ ಈಗ ನ್ಯಾಯಾಲಯದಲ್ಲಿ ಚೆಕ್ ಬೌನ್ಸ್ ಕೇಸ್ ಎದುರಿಸುತ್ತಿದ್ದಾನೆ. ಇವರ ಜೊತೆ ಮತ್ತೊಬ್ಬ ವ್ಯಕ್ತಿ ಸಹಕಾರಿ ಬ್ಯಾಂಕ್ ಒಂದರ 3 ಅವಧಿಗೆ ಅಧ್ಯಕ್ಷರಾಗಿ ಬ್ಯಾಂಕ್ ವ್ಯವಹಾರ ಸರಿಯಾಗಿ ನಡೆಸದೆ ಸೆಕ್ಷನ್ 64 ವಿಚಾರಣೆ ಎದುರಿಸುತ್ತಿದ್ದಾನೆ. ಮತ್ತೊಬ್ಬ ಗಾಂಜಾ ಪ್ರಕರಣದ ಆರೋಪಿ. ಇಂಥ ಆರೋಪಗಳ ಹಿನ್ನೆಲೆ ಇರುವ ಹೋರಾಟಗಾರರೆಂಬವರಿಗೆ ನನ್ನ ಮೇಲೆ ಮಾತನಾಡುವ ಯಾವ ನೈತಿಕತೆಯೂ ಇಲ್ಲ. ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ ಇದೇ ಗುಂಪು ಕ.ಸಾ.ಪ ಚುನಾವಣೆ ಹಾಗೂ ನನ್ನ ಗೆಲುವಿನ ನಂತರ ಹಲವು ಬಾರಿ ನನ್ನ ವಿರುದ್ಧ ಆರೋಪ, ಪ್ರತಿಭಟನೆ ಮಾಡುತ್ತಾ ಬಂದವರು. ಅದಕ್ಕೆ ದಾಖಲೆಗಳಿವೆ. ದಾಂಡೇಲಿಯಲ್ಲಿ ನೂರಾರು ಅಕ್ರಮಗಳು, ಅತಿಕ್ರಮಣಗಳು ನಡೆದಾಗಲೂ ನಾನೊಬ್ಬ ಪತ್ರಕರ್ತನಾಗಿ ಹಾಗೂ ಇನ್ನೂ ಹಲವು ಮಾಧ್ಯಮ ಮಿತ್ರರು ಅವುಗಳನ್ನು ಬಯಲಿಗೆಳೆದಾಗಲೂ ಮಾತನಾಡದಿರುವ ಈ ಹೋರಾಟಗಾರರು ಇಲ್ಲಿ ನನ್ನ ಮಡದಿ ಖರೀದಿ ಮಾಡಿರುವ ಭೂಮಿಯ ವಿಚಾರವೊಂದನ್ನೇ ಕೇಂದ್ರೀಕರಿಸಿ ನನ್ನನ್ನೇ ಗುರಿಯಾಗಿಸಿ ಆರೋಪ ಮಾಡಿರುವುದರ ಹಿಂದಿನ ಅವರ ದುರುದ್ದೇಶದ ಬಗ್ಗೆ ಹಾಗೂ ಇದರ ಹಿಂದೆ ಯಾರ್ಯಾರು ಇದ್ದಾರೆ ಎಂಬುದರ ಬಗ್ಗೆ ಎಲ್ಲರೂ ತಿಳಿದಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ನಾನು ಕಾನೂನು ಸಲಹೆ ಪಡೆದಿದ್ದು, ನನ್ನ ಮೇಲೆ ಸುಳ್ಳು ಆರೋಪ ಹಾಗೂ ಮಾನಹಾನಿಕರವಾದ ಪದ ಬಳಕೆ ಮಾಡಿರುವ ವ್ಯಕ್ತಿಗಳ ಹಾಗೂ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾದವರ ಮೇಲೆ ಮಾನನಷ್ಟ ಮೊಕದ್ದಮೆ ದಾಖಲಿಸುವ ಪ್ರಕ್ರಿಯೆ ನಡೆಸಿದ್ದೇನೆ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ನನ್ನ ಮೇಲಿನ ಅಪಪ್ರಚಾರದ ಸುದ್ದಿಯನ್ನು ಶೇರ್ ಮಾಡುತ್ತಿರುವವರ ಮೇಲೆಯೂ ಸೈಬರ್ ಕ್ರೈಮ್ ದೂರು ದಾಖಲಿಸುತ್ತೇನೆ. ಆ ಕುರಿತು ಚಿಂತನೆ ನಡೆಸಿದ್ದೇನೆ ಎಂದರು. ಕೊನೆಯಲ್ಲಿ ಹೇಳುವುದೇನೆಂದರೆ, ನನ್ನ ಬೆಳವಣಿಗೆ ಸಹಿಸದ ಕೆಲ ಜನರು ನನ್ನ ಬಗ್ಗೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ಮುಂಬರುವ ಕ.ಸಾ.ಪ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಕ.ಸಾ.ಪ ಹಿಂದಿನ ಚುನಾವಣೆಯ ಪ್ರತಿಸ್ಪರ್ಧಿಗಳು ಹಾಗೂ ಅವರ ಬೆಂಬಲಿಗರು ಮಾಡುತ್ತಿರುವ ಈ ಅಪಪ್ರಚಾರಗಳಿಗೆ ಕಿವಿಗೊಡದೆ ನನ್ನ ಮೇಲೆ ಯಾವುದೇ ಅನುಮಾನಗಳು ಇದ್ದರೆ ನೇರವಾಗಿ ಸಂಪರ್ಕಿಸಬಹುದೆಂದು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಉತ್ತರ ಕನ್ನಡ ಅಧ್ಯಕ್ಷರಾದ ಬಿ.ಎನ್. ವಾಸರೆಯವರು ಸ್ಪಷ್ಟನೆ ನೀಡಿದ್ದಾರೆ.
ನನ್ನೆಲ್ಲ ಆತ್ಮೀಯರೇ, ತಾವೆಲ್ಲ ಗಮನಿಸಿದ ಹಾಗೆ ನನ್ನ ವಿರುದ್ಧ ಕೆಲ ದಿನಗಳಿಂದ ಮಾಧ್ಯಮ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಿಷ್ಟು ಮಾನಸಿಕ ಹಾನಿಕರವಾದ ಮತ್ತು ತೇಜೋವಧೆ ಮಾಡುವಂತಹ ಹೇಳಿಕೆಗಳು, ವರದಿಗಳು ಬರ್ತಾ ಇದೆ. ಇದನ್ನು ತಾವೆಲ್ಲರೂ ಗಮನಿಸಿದ್ದೀರಿ ಅಂದ್ಕೊಂಡಿದ್ದೀನಿ. ಇದು ಕೆಲವರು ನನ್ನ ಮೇಲೆ ದುರುದ್ದೇಶಿತ ಪೂರ್ವಕವಾಗಿ ಮಾಡ್ತಾ ಇರುವಂತಹ ಒಂದು ಅಪಪ್ರಚಾರವಾಗಿದೆ ಅಂತೇಳಿ ನಾನು ಈ ಮೂಲಕ ನಿಮಗೆ ಸ್ಪಷ್ಟನೆಯನ್ನು ನೀಡಲಿಕ್ಕೆ ಬಯಸ್ತೇನೆ. ಜೂನ್ 31ರಂದು ಕಾರವಾರದಲ್ಲಿ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರುವ ಅಕ್ರಮ್ ಖಾನ್ ಹಾಗೂ ಕಾರ್ಯದರ್ಶಿ ರಾಘವೇಂದ್ರ ಗಡಪ್ನವರು ಮತ್ತು ಅವರ ಜೊತೆ ಇನ್ನು ಹಲವರು ಸೇರಿ ಅಲ್ಲೊಂದು ಸುದ್ದಿಗೋಷ್ಠಿಯನ್ನು ಮಾಡಿ ಮಾಧ್ಯಮದವರಿಗೆ ಒಂದು ಮಾಹಿತಿಯನ್ನ ನೀಡ್ತಾರೆ.
ಅದು ನನ್ನ ವೈಯಕ್ತಿಕವಾದ ಬದುಕಿಗೆ ಹಾಗೂ ಸಾಮಾಜಿಕವಾದ ಬದುಕಿಗೆ ಧಕ್ಕೆ ತರುವಂತಹ, ಜೊತೆಗೆ ನನ್ನ ತೇಜೋವಧೆಯನ್ನು ಮಾಡುವಂತಹ ಕೆಲಸ ಆಗಿದೆ ಅನ್ನೋದನ್ನು ನಾನು ಈ ಮೂಲಕ ಹೇಳ್ತೇನೆ. ಇವರು ಮಾಡಿರುವ ಆರೋಪ ಮಾಧ್ಯಮಗಳಲ್ಲಿ ಬಂದಿರುವ ವರದಿಗೆ ಸಂಬಂಧಿಸಿ ನಾನು ಮೊದಲನೇ ಸ್ಪಷ್ಟಪಡಿಸುವುದೇನಂತ ಹೇಳಿದ್ರೆ, ಇವರು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದ ಸಂಗತಿ, ಅದರಲ್ಲಿ ಯಾವುದೇ ಹುರುಳಿಲ್ಲ. 2018ರಲ್ಲಿ ನನ್ನ ಮಡದಿ ಒಂದು ಭೂಮಿಯನ್ನ ಖರೀದಿ ಮಾಡಿದ್ರು ಬೇರೆಯವರೊಬ್ಬರಿಂದ, ನಿಯಮಾನುಸಾರ ಖರೀದಿ ಮಾಡಿದ್ದಾರೆ. ಅವಳು ಒಬ್ಬಳು ದುಡಿಯುವ ಮಹಿಳೆ, ಭೂಮಿಯನ್ನ ಖರೀದಿ ಮಾಡೋದಕ್ಕೆ ಅವಳಿಗೆ ಎಲ್ಲ ರೀತಿಯ ಕಾನೂನುಬದ್ಧವಾದ ಹಕ್ಕುಗಳಿದೆ. ಇವರು ಹೇಳಿರುವ ಹಾಗೆ ಅವರು ಪರಭಾರೆ ಮಾಡಿಕೊಂಡ್ರು, ಪಡೆದುಕೊಂಡ್ರು, ನಗರಸಭೆಯಿಂದ ಪಡೆದುಕೊಂಡ್ರು, ಇನ್ನೇನೋ ಇನ್ನೇನೋ ಆರೋಪವನ್ನು ಮಾಡ್ತಾ ಇದ್ರಲ್ಲ, ಇದೆಲ್ಲವೂ ಕೂಡ ಶುದ್ಧ ಸುಳ್ಳು. ನಾವು ಭೂಮಿಯನ್ನ ಖರೀದಿ ಮಾಡಿದವರಿಗೆ ಹಣ ಕೊಟ್ಟು ಲೀಗಲ್ ಆಗಿ ನಗರಾಡಳಿತದಿಂದನೋ ಅಥವಾ ನೋಂದಣಾಧಿಕಾರಿಗಳಿಂದನೋ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡಿದ್ದಾರೆ ಅವರು. ಆ ನಂತರದಲ್ಲಿ ಅದಕ್ಕೆ ಬೇಕಾಗಿರುವ ದಾಖಲೆಗಳು ಅವತ್ತು ಇತ್ತು, ಇವತ್ತು ಕೂಡ ಆ ಭೂಮಿಗೆ ಸಂಬಂಧಪಟ್ಟಂತ ದಾಖಲೆಗಳು ಇವೆ. ಹೀಗಿರುವಾಗ ಆ ಘಟನೆಯ ಅಥವಾ ಭೂಮಿಯ ವಿಚಾರವನ್ನ ಸರಿಯಾಗಿ ಇವರು ಅರ್ಥ ಮಾಡ್ಕೊಳ್ದೇನೆ ಮಾಧ್ಯಮದವರಿಗೆ ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ. ಮಾಧ್ಯಮದಲ್ಲೂ ಕೂಡ, ಅನೇಕ ಮಾಧ್ಯಮದಲ್ಲೂ ಕೂಡ ಅದೇ ರೀತಿ ಬಂದಿದೆ. ಇನ್ನು ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅದನ್ನ ವಿಜೃಂಭೀಕರಣ ಮಾಡುವ ರೀತಿಯಲ್ಲಿ, ಅಗತ್ಯಕ್ಕಿಂತ ಹೆಚ್ಚಿನ ವಿಜೃಂಭಣೆ ಮಾಡುವ ರೀತಿಯಲ್ಲಿ ಬರೆದಿದ್ದಾರೆ. ಇನ್ನೊಂದು ವಿಚಾರ, ನನ್ನ ಮಡದಿ ಭೂಮಿಯನ್ನು ಖರೀದಿ ಮಾಡಿದ ವಿಚಾರಕ್ಕೆ ಅಲ್ಲಿ ನನ್ನ ಹೆಸರನ್ನ ದುರುದ್ದೇಶಪೂರ್ವಕವಾಗಿ ಸೇರಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ BN ವಾಸರೆಯವರು ತನ್ನ ಮಡದಿಯ ಹೆಸರಿನಲ್ಲಿ ಸೈಟ್ ಅನ್ನ ಪಡೆದುಕೊಂಡಿದ್ದಾರೆ ಅನ್ನುವ ಈ ಶಬ್ದ ಇದೆಯಲ್ಲ, ಇದು ನಿಜಕ್ಕೂ ಕೂಡ ವೈಯಕ್ತಿಕವಾಗಿ ನನ್ನ ಮಾನಹಾನಿಯನ್ನ ಮಾಡುವುದಕ್ಕೆ ಪ್ರಯತ್ನ ಮಾಡಿರುವಂತಹ ಕೆಲಸ ಆಗಿದೆ. ಮತ್ತೆ ಇದೇ ಸಂದರ್ಭಕ್ಕೆ ಮುಂದೆ ಹೋಗೋರು ಸಾಹಿತ್ಯ ಪರಿಷತ್ತಿಗೆ ಇವರು ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ. ಸಂಬಂಧ ಇಲ್ಲದ ವಿಚಾರ. ಯಾಕೆ ಹೀಗೆ ಕೇಳ್ತಾ ಇದ್ದಾರೆ? ಇದರೊಳಗಡೆ ಒಂದು ಕಾರಣ ಇದೆ. ನಾ ಈ ಸಂದರ್ಭದಲ್ಲಿ ಜನರಿಗೆ ಅದನ್ನು ತರಬೇಕು. ಏನು ನನ್ನ ರಾಜೀನಾಮೆಯನ್ನ ಕೇಳಿದಾರಲ್ಲ, ದಾಂಡೇಲಿ ಸಮಗ್ರ ಅಭಿವೃದ್ಧಿ ಸಮಿತಿಯ ಕಾರ್ಯದರ್ಶಿಯಾಗಿರುವ ನ್ಯಾಯವಾದಿ RV ಗಡಪ್ನವರು 2021ರಲ್ಲಿ ಚುನಾವಣೆ ನಡೆದಿತ್ತಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆ, ಆ ಸಂದರ್ಭದಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿ ಅತ್ಯಂತ ಹೀನಾಯವಾದ ಸೋಲನ್ನ ಕಂಡು ಠೇವಣಿಯನ್ನ ಕಳ್ಕೊಂಡಂತಹ ವ್ಯಕ್ತಿ. ಇನ್ನು ಇದರ ಅಧ್ಯಕ್ಷ ಅಕ್ರಮ್ ಖಾನ್ ಕೂಡ ಚುನಾವಣೆಯಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿದ ವ್ಯಕ್ತಿಗೆ ಬೆಂಬಲವಾಗಿ ನಿಂತು ಇಡೀ ಜಿಲ್ಲೆಯಲ್ಲಿ ತಿರುಗಾಡಿ ನನ್ನ ವಿರುದ್ಧ ಮಾತನಾಡಿರ್ತಕ್ಕಂಥ ವ್ಯಕ್ತಿ. ಆ ಸಂದರ್ಭದಲ್ಲಿ ಆಗಿರುವ ಅವಮಾನವನ್ನ ಇವರಿಗೆ ಈಗಲೂ ಕೂಡ ದಕ್ಕಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಸೋತ ಹತಾಶೆಯಿಂದ ಇವರು ಈ ಸಂದರ್ಭದಲ್ಲಿ ಮತ್ತೆ ಮುಂದಿನ ವರ್ಷ ಸಾಹಿತ್ಯ ಪರಿಷತ್ತಿನ ಚುನಾವಣೆ ಬರ್ತಾ ಇರೋದ್ರಿಂದ ಆ ಚುನಾವಣೆಗೆ ವಾಸರೆ ಮತ್ತೆ ಸ್ಪರ್ಧಿಸ್ತಾನೋ ಏನೋ, ಬೇರೆ ಬೇರೆ ಕಾರಣಗಳನ್ನು ಇಟ್ಟುಕೊಂಡು ಈಗಿಂದಲೇ ಅಪಪ್ರಚಾರ ಮಾಡುವ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ನನ್ನ ಮಡದಿಯ ಹೆಸರಿನಲ್ಲಿರುವ ಜಮೀನಿನ ಸಂಗತಿಯನ್ನ ಎಳೆದು ತಂದು ಅದಕ್ಕೆ ಅನಗತ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಎನ್ನುವುದನ್ನ ಜೋಡಣೆ ಮಾಡಿ ಇವರು ಮಾಡ್ತಾ ಇದ್ದಾರಲ್ಲ, ಇದು ವೈಯಕ್ತಿಕವಾಗಿ ನನ್ನ ಸಾಹಿತ್ಯ ಪರಿಷತ್ತಿನ ವಿಚಾರಕ್ಕೆ, ನನ್ನ ವೈಯಕ್ತಿಕ ವಿಚಾರಕ್ಕೆ ಮತ್ತು ನನ್ನ ಸಾಮಾಜಿಕವಾದ ವಿಚಾರಕ್ಕೆ ಒಂದು ದೊಡ್ಡ ಹಾನಿಯನ್ನ ಮಾಡುವಂತಹ ಕೆಲಸವನ್ನ, ಮಾನಹಾನಿಯನ್ನ ಮಾಡುವಂತಹ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಇದನ್ನು ಈ ಸಂದರ್ಭದಲ್ಲಿ ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಇವರು ಕಳೆದ ಚುನಾವಣೆಯ ನಂತರದಿಂದ ಇಲ್ಲಿಯವರೆಗೂ ಕೂಡ ನನ್ನ ಬಗ್ಗೆ ಅಲ್ಲಸಲ್ಲದ ಆರೋಪಗಳನ್ನ ಮಾಡ್ಕೊಂಡು ಬಂದವರೇ. ನಾನು ಕಳೆದ ವರ್ಷ ಅಬ್ದುಲ್ ಕಲಾಂ ವಸತಿ ಶಾಲೆಯ ಮಕ್ಕಳಿಗೆ ಅನ್ಯಾಯವಾದ ಸಂದರ್ಭದಲ್ಲಿ ನನ್ನನ್ನು ಸೇರಿದ ಹಾಗೆ ನಮ್ಮ ಪತ್ರಕರ್ತರು ಅಲ್ಲಿ ಆ ಅನ್ಯಾಯವನ್ನು ಖಂಡಿಸ್ತಾ ಇರುವ ಸಂದರ್ಭದಲ್ಲಿ ಪೊಲೀಸರು ಪತ್ರಕರ್ತರ ಮೇಲೆ ದಾಳಿ ಮಾಡಿದಾಗ ಇಡೀ ದಾಂಡೇಲಿ ಖಂಡಿಸಿತ್ತು, ಇಡೀ ಸಾಹಿತ್ಯ ವಲಯ ಖಂಡಿಸಿತ್ತು. ಆದರೆ ಇವರು ಕೇವಲ ನನ್ನ ಕಾರಣಕ್ಕಾಗಿಯೇ ಪೊಲೀಸರ ಪರವಾಗಿ ನಿಂತು ಮನವಿಯನ್ನು ಕೊಟ್ಟಿದ್ದನ್ನು ನಾವು ಈ ಸಂದರ್ಭದಲ್ಲಿ ಕಾಣ್ತೇವೆ. ಹಾಗಾಗಿ ಇವರು ವೈಯಕ್ತಿಕವಾಗಿ ನನ್ನನ್ನ ಗುರಿಯಾಗಿಟ್ಟಿಸಿಕೊಂಡು ಈ ಭೂಮಿಯ ವಿಚಾರವನ್ನು ಹೊರಗಡೆ ತಂದಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, ಹಾಗಾದ್ರೆ ಇವ್ರು ಯಾರು? ನನ್ನ ಬಗ್ಗೆ ಮಾತನಾಡುವ ನೈತಿಕತೆಯ ಬಗ್ಗೆ ನಾನು ಇವರನ್ನ ಪ್ರಶ್ನೆ ಮಾಡಬೇಕಾಗ್ತದೆ. ಹೀಗೆ ಮಾತನಾಡುವರಲ್ಲಿ ಒಬ್ಬವನು ನಾನು ಅವಾಗಲೇ ಹೇಳಿದೆ, ನನ್ನ ವಿರುದ್ಧ ಚುನಾವಣೆಗೆ ನಿಂತು ಠೇವಣಿಯನ್ನು ಕಳ್ಕೊಂಡು ಸೋತವರು. ಇನ್ನು ಆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮತ್ತಲ್ಲಿರುವ ಅನೇಕರು ಕೂಡ ತಮ್ಮ ಮೇಲೆ ಇನ್ನೇನೇನಿದೆ, ತನ್ನ ತಾಯಿಯ ಮನೆ ಮತ್ತು ಭೂಮಿಯನ್ನ ಅವರ ತಾಯಿಯ ಹೆಸರಿನಲ್ಲಿದ್ದ, ಈಗ ತಾಯಿ ಇಲ್ಲ ಬಹುಶಃ ಪಾಪ, ಭೂಮಿಯನ್ನ ಬೇರೆಯವರೊಬ್ಬರಿಗೆ ಮಾರ್ತೀನಂತ ಹೇಳಿ ಅವರಿಂದ ಅಡ್ವಾನ್ಸ್ ತಗೊಂಡು ಹಣ ತಗೊಂಡು ಒಪ್ಪಂದ ಮಾಡಿ ನಂತರ ಅವರಿಗೆ ಮನೆಯನ್ನ ಕೊಡದೇನೆ ಆ ಹಣವನ್ನ ಅವರು ಮರಳಿ ಕೊಟ್ಟ ಸಂದರ್ಭದಲ್ಲಿ, ಕೊಡುವಂತ ಕೇಳಿದಂತಹ ಸಂದರ್ಭದಲ್ಲಿ ಹಣವನ್ನ ಕೊಡೋಕ್ಕಾಗ್ದೇನೆ ಚೆಕ್ ಕೊಟ್ಟು ಚೆಕ್ ಬೌನ್ಸ್ ಕೇಸ್ ಆಗಿ ಇವತ್ತು ನ್ಯಾಯಾಲಯದಲ್ಲಿ ಆ ಪ್ರಕರಣವನ್ನ ಎದುರಿಸ್ತಾ ಇದ್ದಾರೆ. ಇನ್ನೊಬ್ಬರ ಬಗ್ಗೆ ಬ್ಯಾಂಕ್ನಲ್ಲಿ ಒಂದಿಷ್ಟು ಅಪರಾಧ ಪರಗಳಾಗಿದ್ದ ಬಗ್ಗೆ 64 ಎನ್ಕ್ವೈರಿ ನಡೀತಾ ಇದೆ. ಮತ್ತೊಬ್ಬರು ಗಾಂಜಾ ಆರೋಪಿ, ಮತ್ತೊಬ್ಬರ ಬಗ್ಗೆ ಚೆಕ್ ಬೌನ್ಸ್ ಕೇಸ್ ಇದೆ. ಇಂಥ ಎಲ್ಲ ಜನ ಸೇರಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನನ್ನೇ ಗುರಿಯಾಗಿಸಿಕೊಂಡು ಮಾಡುವಾಗ ಜನರು ಅರ್ಥ ಮಾಡ್ಕೊಳ್ಬೇಕು. ವಾಸರೆಯನ್ನ ಪ್ರಶ್ನೆ ಮಾಡುವ, ವಾಸರೆಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಇವರಲ್ಲಿ ಅದೆಷ್ಟು ನೈತಿಕತೆ ಇದೆ ಅಂತ ಹೇಳಿ ಇದೆಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡುವ ಪ್ರಯತ್ನವನ್ನ ಮಾಡಬಹುದು, ನಾನು ಅಥವಾ ಬೇರೆಯವರು ಯಾರಾದರೂ ಮಾಡಬಹುದು. ಹಾಗಾಗಿ ನಾನು ಈ ವಿಚಾರದಲ್ಲಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟೇ ಬಯಸ್ತೀನಿ.
ಮುಂಬರುವ ಸಾಹಿತ್ಯ ಪರಿಷತ್ತಿನ ಚುನಾವಣೆಯನ್ನ ಇಟ್ಟುಕೊಂಡು ಈ ತಂಡ ಹಿಂದಿಂದಲೂ ಕೂಡ ನನ್ನ ಮೇಲೆ ಅನಗತ್ಯವಾದ ಆರೋಪಗಳನ್ನ ಮಾಡ್ತಾ ಇರುವ ಜೊತೆಯಲ್ಲಿಯೇ ಈಗ ಮತ್ತೆ ಈ ಭೂಮಿ ವಿಚಾರವನ್ನ ಇಟ್ಕೊಂಡು ಅನಗತ್ಯವಾಗಿ ನನ್ನ ಮೇಲೆ ಅಪಪ್ರಚಾರವನ್ನ, ನನ್ನ ವಿರುದ್ಧ ಮಾನಹಾನಿಕರವಾದ ಮಾತುಗಳನ್ನ, ತೇಜೋವಧೆಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಹಾಗಾಗಿ ನನಗೆ ಈ ವಿಚಾರವಾಗಿ ಅವರು ಈಗಾಗಲೇ ನಾನು ನನ್ನ ಕಾನೂನು ಸಲಹೆಗಾರರನ್ನು ಕೂಡ ಸಂಪರ್ಕಿಸಿದ್ದೇನೆ, ಮಾತಾಡಿದ್ದೇನೆ. ಅವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕುವುದು ನನಗೆ ಅನಿವಾರ್ಯ ಆಗ್ತದೆ, ಮತ್ತೆ ಹಾಕ್ತಾ ಇದ್ದೇನೆ. ತಕ್ಷಣದಲ್ಲೇ ಅವರ ಮೇಲೆ ಒಂದು ಮಾನನಷ್ಟ ಮೊಕದ್ದಮೆಯನ್ನ ಕೂಡ ನಾನು ಹಾಕೋನಿದ್ದೇನೆ. ಮತ್ತೆ ಅನೇಕರು ಅನೇಕರು ಇದನ್ನ ಬೇರೆ ಬೇರೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಈ ಬಗ್ಗೆಯೂ ಕೂಡ ನಾನು ಸೈಬರ್ ದೂರುಗಳನ್ನ ನೀಡ್ತಾ ಇದ್ದೇನೆ. ಮತ್ತೊಮ್ಮೆ ನನ್ನ ಜನರಲ್ಲಿ ನನ್ನ ಪ್ರಜ್ಞಾಪೂರ್ವಕವಾದ ಮನವಿಯನ್ನ ಮಾಡ್ಕೋತಾ ಇದ್ದೇನೆ. ಇವರು ಮಾಡುವ ಆರೋಪಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ.